ಹಾಯ್, ಹಲೋ, ನಮಸ್ತೆ ಎಲ್ರಿಗೂ ಕೂಡ News18 digital ಕಾಂಟೆಂಟ್ಗೆ ಸ್ವಾಗತ. ನಾನು ಆಶಿಕ್ ಮುಲ್ಕಿ. ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗಳಿಂದ ಆಗ್ತಾ ಇರುವಂಥ ಅನಾಹುತಗಳ ಬಗ್ಗೆ ಸಾಕಷ್ಟು ವರದಿಯನ್ನು News18 TV ಮತ್ತು ಡಿಜಿಟಲ್ ಮತ್ತು ಯೂಟ್ಯೂಬ್ ಮೂಲಕವಾಗಿ ಜನರಿಗೆ, ಅಂದರೆ ನಿಮಗೆ ತಿಳಿಸುವಂಥ ಕೆಲಸವನ್ನು ನಿರಂತರವಾಗಿ News18 Kannada ಮಾಡಿತ್ತು. ಸಾಕಷ್ಟು ಅಭಿಯಾನಗಳನ್ನು ಕೂಡ ಈ ಸಂಬಂಧ News18 Kannada ಮಾಡ್ತಾನೆ ಇದೆ. ಇದೀಗ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡಿದೆ. CM ಸಿದ್ದರಾಮಯ್ಯನವರು ಇವತ್ತು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಅಧಿಕಾರಿಗಳ ಜೊತೆಗೆ ಸಭೆಯನ್ನ ಮಾಡಿದ್ದಾರೆ. ಈ ಸಭೆಯಲ್ಲಿ ಬೆಂಗಳೂರು ಜಲಮಂಡಳಿ ಅಧಿಕಾರಿಗಳಿದ್ದರು, BDA ಅಧಿಕಾರಿಗಳಿದ್ದರು, BSWML ಅಧಿಕಾರಿಗಳಿದ್ದರು, ಜೊತೆಗೆ BMRCL ಅಧಿಕಾರಿಗಳು ಸೇರಿದಂತೆ ಅಧಿಕಾರಿಗಳನ್ನು ಕಿವಿ ಹಿಂಡುವಂಥ ಕೆಲಸವನ್ನು CM ಸಿದ್ದರಾಮಯ್ಯನವರು ಮತ್ತು DCM DK Shivakumar ಅವರು ಇವತ್ತೊಂದು ವಿಶೇಷವಾಗಿರುವಂಥ ಸಭೆಯನ್ನು ಮಾಡಿ ಅಧಿಕಾರಿಗಳಿಗೆ ಸೂಚನೆಯನ್ನು ರಸ್ತೆ ಗುಂಡಿಗಳನ್ನು ಮುಚ್ಚೋದಕ್ಕೆ ಕೊಟ್ಟಿರೋದು.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News18 Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ QR code ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.
ಹಾಗಿದ್ರೆ ಸಭೆಯಲ್ಲಿ ಏನೇನು ಚರ್ಚೆ ಆಯಿತು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮೊದಲು ನೀವಿನ್ನೂ ಕೂಡ News18 YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಪೇಜ್ಗಳನ್ನು ಕೂಡ ಫಾಲೋ ಮಾಡಿ. ಸ್ನೇಹಿತರೆ, ನಿಮಗೆ ಗೊತ್ತಿದೆ ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗಳು ಎಂತೆಲ್ಲ ಅನಾಹುತಗಳನ್ನು ಬೆಂಗಳೂರಿನ ನಿವಾಸಿಗಳಿಗೆ ತಂದೊಡ್ತಾ ಇದೆ ಅನ್ನುವಂಥದ್ದನ್ನು ಪ್ರತಿದಿನ ನಾವು ನಮ್ಮ ಮಾಧ್ಯಮಗಳಲ್ಲಿ ನೋಡ್ತಾನೆ ಬರ್ತಾ ಇದ್ದೇವೆ. ರಸ್ತೆ ಗುಂಡಿಗಳಿಗೆ ಬಿದ್ದು ಎಷ್ಟೋ ಮಂದಿ ಪ್ರಾಣವನ್ನು ಬಿಡುವಂಥ ಪ್ರಕರಣ ಕೂಡ ದಿನ ಪ್ರತಿದಿನ ಬೆಳಕಿಗೆ ಬರ್ತಾ ಇರುವಂಥದ್ದು. ಅಷ್ಟೊಂದು ಮಟ್ಟಿಗೆ ರಸ್ತೆ ಗುಂಡಿಗಳು ಜನಸಾಮಾನ್ಯರನ್ನ ಕಾಡುವಂಥ ದಿನಗಳಲ್ಲಿ ನಾವು ಬದುಕ್ತಾ ಇದ್ದೀವಿ. ಇಷ್ಟಾದರೂ ಕೂಡ ಹಿಂದಿದ್ದಂತಹ BBMP ಕೂಡ ತಲೆ ಕೆಡಿಸ್ಕೊಂಡಿಲ್ಲ. ಈಗ ಅಸ್ತಿತ್ವಕ್ಕೆ ಬಂದಿರುವಂತಹ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ GBA ಕೂಡ ಯಾವುದೇ ರೀತಿಯಾಗಿ ಒಂದು ತಲೆ ಕೆಡಿಸ್ಕೊಳ್ಳದೆ ನಾವಿರೋದೇ ಹೇಗೆ ಅನ್ನುವಂಥ ರೀತಿಯಲ್ಲಿ ಒಂದು ಮೊಂಡು ವರ್ತನೆಯನ್ನ ತೋರ್ತಾ ಇರುವಂಥದ್ದು. ಇದೀಗ ಅಧಿಕಾರಿಗಳ ಕಿವಿಯನ್ನ ಹಿಂಡಿರುವಂತಹ CM ಸಿದ್ದರಾಮಯ್ಯನವರು ಅಧಿಕಾರಿಗಳಿಗೆ 15 ದಿನಗಳ ಒಳಗಡೆ ಒಂದು ವರದಿಯನ್ನು ಕೊಡಬೇಕು, 30 ದಿನಗಳ ಒಳಗಾಗಿ ರಸ್ತೆ ಗುಂಡಿಗಳನ್ನು ಮುಚ್ಚೋದಕ್ಕೂ ಕೂಡ ಒಂದು ಗಡುವನ್ನು ಕೊಟ್ಟಿರುವಂಥದ್ದು. ಇವತ್ತು CM ಸಿದ್ದರಾಮಯ್ಯನವರು ನಡೆಸಿದಂಥ ಸಭೆಯಲ್ಲಿ ಮುಖ್ಯವಾಗಿ ಮುಂದಿನ ಒಂದು ತಿಂಗಳ ಕಾಲಾವಧಿಯಲ್ಲಿ ಬೆಂಗಳೂರಿನಲ್ಲಿರುವಂಥ ಅಷ್ಟೂ ಗುಂಡಿಗಳನ್ನು ಮುಚ್ಚಿಲ್ಲ ಅಂತಂದರೆ ಆಯಾ ವಾರ್ಡ್ನ ಇಂಜಿನಿಯರ್ಗಳು ಇದಕ್ಕೆ ತಲೆದಂಡ ಆಗಬೇಕಾಗುತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ಆ ಸಭೆಯಲ್ಲಿ ಕೊಟ್ಟಿರುವಂಥದ್ದು. ಹಿರಿಯ ಅಧಿಕಾರಿಗಳು ಕೂಡ ಸರಿಯಾಗಿ ಗ್ರೌಂಡ್ಗೆ ಇಳಿದು ಕೆಲಸವನ್ನು ಕೂಡ ಮಾಡೋದಕ್ಕೆ CM ಸಿದ್ದರಾಮಯ್ಯನವರು ಸೂಚನೆಯನ್ನ ಕೊಟ್ಟಿರುವಂಥದ್ದು. ಮತ್ತು ಮುಖ್ಯವಾಗಿ ಸಮನ್ವಯವನ್ನು ಸಾಧಿಸಬೇಕು ಅನ್ನುವಂಥದ್ದು ಒಂದು ಕಿವಿ ಮಾತನ್ನು ಅಧಿಕಾರಿಗಳಿಗೆ CM ಸಿದ್ದರಾಮಯ್ಯನವರು ಹೇಳಿರುವಂಥದ್ದು. ಯಾಕೆ ಅಂತಂದರೆ ಒಂದು ಕಡೆ BBMP ಅಥವಾ ಈಗಿರುವಂಥ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ರಸ್ತೆಯನ್ನು ವೈಟ್ ಟಾಪಿಂಗನ್ನು ಡಾಂಬರೀಕರಣವನ್ನು ಒಂದು ಕಡೆಯಿಂದ ಮಾಡ್ತಾ ಬರುತ್ತೆ. ಅದು ಮಾಡಿ ಅರ್ಧ ಗಂಟೆಗೆ ಜಲಮಂಡಳಿಯವರು ಮತ್ತೆ ಬಂದು ಅದನ್ನು ಅಗೆದು ಅವರಿಗೆ ಬೇಕಾಗಿರುವಂಥ ಕಾಮಗಾರಿಗಳನ್ನು ಶುರು ಮಾಡ್ತಾರೆ. ಇದೇ ರೀತಿಯಾಗಿ BDA ಅಧಿಕಾರಿಗಳು ಕೂಡ ಸಾಕಷ್ಟು ಕಡೆಗಳಲ್ಲಿ ಚೆನ್ನಾಗಿರೋ ರಸ್ತೆಯನ್ನು ಅಗೆದು ಅವರ ಕಾಮಗಾರಿಗಳನ್ನು ಮಾಡ್ಕೊಂಡಿರುವಂಥದ್ದು, ಏನು BMRCL ನಮ್ಮ ಮೆಟ್ರೋದವರು ಅವರ ಕಾಮಗಾರಿಗಳಿಗೋಸ್ಕರ ರಸ್ತೆಯನ್ನು ಹದಗೆಡಿಸ್ತಾ ಇರುವಂಥದ್ದು, ಜೊತೆಗೆ BMRDL ಅವರು, ಹೀಗೆ ಬೇರೆ ಬೇರೆ ಇಲಾಖೆ ವಿಭಾಗದವರು ಕೂಡ ತಮಗೆ ಬೇಕಾಗಿರುವ ಹಾಗೆ ರಸ್ತೆಗಳನ್ನು ಅಗೆದು ಅವರ ಕಾಮಗಾರಿಯನ್ನು ಮಾಡಿ ಮುಗಿಸ್ತಾರೆ. ಮುಗಿಸಿದ ಮೇಲೆ ಅದನ್ನು ನೀಟಾಗಿ ಮುಚ್ತಾರೆ ಅಂತ ಕೇಳಿದ್ರೆ ಎಲ್ಲೂ ಕೂಡ ಮುಚ್ಚಿರುವಂಥ ಉದಾಹರಣೆ ಬೆಂಗಳೂರಿನಲ್ಲಿ ಇಲ್ಲ. ಹೀಗಾಗಿ ಸಮನ್ವಯವನ್ನು ಸಾಧಿಸಬೇಕು. ಇತರ ಇಲಾಖೆಯವರು ರಸ್ತೆಯನ್ನು ಅಗಿತೀರಿ ಅಂತಂದರೆ ಅದನ್ನು GB ಅಧಿಕಾರಿಗಳ ಒಂದು ಅನುಮತಿಯನ್ನು ಪಡೆದು ಆ ಕಾಮಗಾರಿ ಅವಧಿಯನ್ನು ಅವರಿಗೆ ಕೊಟ್ಟು ಆ ಅವಧಿಯಲ್ಲಿ ಕಾಮಗಾರಿಯನ್ನು ಮುಚ್ಚಿ ಮತ್ತೆ GB ಅಧಿಕಾರಿಗಳಿಗೆ ನಾವು ಕಾಮಗಾರಿ ಮುಗಿಸಿದೀವಿ, ಈಗ ನೀವು ರಸ್ತೆಯನ್ನು ಮುಚ್ಚಬೇಕು ಅನ್ನುವಂಥ ರೀತಿಯಲ್ಲಿ ಅವ್ರಿಗೂ ಕೂಡ ಒಂದು ಆ ಇಂಟಿಮೇಷನ್ನ ಕೊಡೋ ಮುಖಾಂತರವಾಗಿ ಇಡೀ ಬೆಂಗಳೂರಿನ ಎಲ್ಲೆಲ್ಲಿ ಕಾಮಗಾರಿಗಳು ನಡೀತಾ ಇದೆ ಅಲ್ಲೆಲ್ಲವೂ ಕೂಡ ಕಾಮಗಾರಿ ಮುಗಿದ ತಕ್ಷಣ ರಸ್ತೆ ಗುಂಡಿಗಳನ್ನು ಮುಚ್ಚೋದಕ್ಕೆ ಸಹಕಾರಿಯಾಗುವಂಥ ಒಂದು ಏನು ಆ ಬಿಡ್ ಸಿಸ್ಟಮ್ ಅನ್ನು, ಅಂದರೆ ಸಮನ್ವಯತೆಯ ಒಂದು ಪದ್ಧತಿಯನ್ನು ಫಾಲೋ ಮಾಡಬೇಕು ನೀವು ಅನ್ನುವಂಥ ರೀತಿಯಲ್ಲಿ CM ಸಿದ್ದರಾಮಯ್ಯನವರು ಸಭೆಯಲ್ಲಿ ಕಿವಿ ಮಾತನ್ನು ಹೇಳಿರುವಂಥದ್ದು. ಮತ್ತು ಮುಖ್ಯವಾಗಿ ಮೋಟರೇಬಲ್ ಆಗಿರುವಂಥ ರಸ್ತೆಗಳನ್ನು ನಿರ್ಮಾಣ ಮಾಡಿ ಜನಸಾಮಾನ್ಯರಿಗೆ ಕೊಡಬೇಕು. ಜನಸಾಮಾನ್ಯರು ವಾಹನ ತೆಗೆದುಕೊಂಡು ರಸ್ತೆಗೆ ಬರುವಂಥ ಸಂದರ್ಭದಲ್ಲಿ ಅವರಿಗೆ ಯಾಕಪ್ಪ ಈ ರಸ್ತೆಯಲ್ಲಿ ಬಂದ್ವಿ ಅನ್ನುವಂಥ ರೀತಿಯಲ್ಲಿ ಅವ್ರಿಗೆ ಆಗಬಾರ್ದು. ಅವರಿಗೆ ಮೋಟರಬಲ್ ಆಗಿರುವಂಥ ಸಿಸ್ಟಮನ್ನು, ಆ ರೀತಿಯಾಗಿರುವಂಥ ರಸ್ತೆಗಳನ್ನು ನಿರ್ಮಾಣ ಮಾಡಿ ಹೈ ಟೆಕ್ನಾಲಜಿಗಳನ್ನು ಬಳಸಿ ರಸ್ತೆಯನ್ನು ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಸಲಹೆಯನ್ನು ಕೊಟ್ಟಿರುವಂಥದ್ದು. ಮುಖ್ಯವಾಗಿ ನೀವು ರಸ್ತೆಗಳನ್ನು ಮಾಡ್ತಾ ಇದ್ರೆ ಅದನ್ನು ಗುಣಮಟ್ಟ ಕಾಪಾಡ್ಕೊಂಡು ಮಾಡಬೇಕು. ಗುತ್ತಿಗೆದಾರರ ಜೊತೆ ಯಾವುದೇ ರೀತಿಯಾಗಿರುವಂಥ ಒಳ ನಂಟುಗಳನ್ನು ಬೆಳೆಸಬಾರ್ದು ಅನ್ನುವಂಥ ಒಂದು ಕಿವಿ ಮಾತು. ಇದು ಕೇವಲ ಕಿವಿ ಮಾತಲ್ಲ, CM ಸಿದ್ದರಾಮಯ್ಯನವರು ಖಡಕ್ಕಾಗಿ ಹೇಳಿರುವಂಥದ್ದು, ಎಚ್ಚರಿಕೆಯನ್ನ ಕೊಟ್ಟಂಥ ರೀತಿಯಲ್ಲಿ ಈ ಮಾತನ್ನು ಹೇಳಿರುವಂಥದ್ದು. ಗುತ್ತಿಗೆದಾರರ ಜೊತೆ ಯಾವುದೇ ರೀತಿಯಾಗಿರುವಂಥ ಶಾಮೀಲು ನೀವು ಆಗಬಾರ್ದು, ಒಳ ಸಂಚನ್ನ ಒಳ ಒಪ್ಪಂದವನ್ನ ಮಾಡಬಾರ್ದು, ಎಷ್ಟು ಗುಣಮಟ್ಟವನ್ನ ಕಾಪಾಡ್ಕೋಬೇಕು ಅಷ್ಟು ಗುಣಮಟ್ಟವನ್ನ ರಸ್ತೆ ವಿಚಾರದಲ್ಲಿ ಕಾಪಾಡಲೇಬೇಕು. ಯಾವುದೇ ರೀತಿಯಾಗಿರುವಂಥ ಕಳಪೆ ಕಾಮಗಾರಿಗಳಿಗೆ GB ಅಧಿಕಾರಿಗಳು ಅವಕಾಶವನ್ನು ಮಾಡಿಕೊಡಬಾರ್ದು ಅನ್ನುವಂಥ ತಾಕೀತನ್ನ GB ಅಧಿಕಾರಿಗಳಿಗೆ ಮಾಡಿರುವಂಥದ್ದು. ಮತ್ತು ಮುಖ್ಯವಾಗಿ ರಸ್ತೆ ಗುಂಡಿ ಮುಚ್ಚುವಂಥ ಸಮಯದಲ್ಲಿ ಆ ಗುಂಡಿಯ ಡೆನ್ಸಿಟಿಯನ್ನು ಅರ್ಥ ಮಾಡಿಕೊಂಡು ಅದನ್ನು ವೈಜ್ಞಾನಿಕವಾಗಿ ರಸ್ತೆ ಗುಂಡಿಯನ್ನು ಮುಚ್ಚೋದಕ್ಕೆ ಏನು ಆ ಸೂಚನೆಯನ್ನು ಕೊಟ್ಟಿರುವಂಥದ್ದು. ಕೇವಲ ರಸ್ತೆ ಗುಂಡಿ ಇದೆ ಅಂತ ಮಾತ್ರಕ್ಕೆ ಅಲ್ಲಿ ತೇಪೆ ಹಚ್ಕೊಂಡು ಹೋಗೋದಲ್ಲ, ಅನಿವಾರ್ಯತೆ ಬಿದ್ದರೆ ಹಾಫ್ ಪ್ಯಾಚ್ ವರ್ಕ್ ಅಂತ ಏನು ನಾವು ಕರಿತೀವಿ, ಸುಮಾರು ಒಂದು 500 ಮೀಟರ್ ರಸ್ತೆ ಗುಂಡಿಗಳಿದ್ರೆ ಕೇವಲ ಆ ರಸ್ತೆ 500 ಮೀಟರ್ಗಳ ಉದ್ದವೂ ಕೂಡ ಕೇವಲ ರಸ್ತೆ ಗುಂಡಿಗಳನ್ನು ಮಾತ್ರ ಮುಚ್ಚೋದಲ್ಲ, ಅಲ್ಲಿ ಅನಿವಾರ್ಯ ಬಿದ್ದರೆ ನೀವು ಇಡೀ 500 ಮೀಟರ್ ರಸ್ತೆಯನ್ನು ಕೂಡ ಸಂಪೂರ್ಣವಾಗಿ ಡಾಂಬರೀಕರಣ ಮಾಡಬೇಕು. ಅದಕ್ಕೆ ಬೇಕಾಗಿರುವಂಥ ಅನುದಾನವನ್ನು ಕೂಡ ನಾವು ಕೊಡ್ತೀವಿ, ಯಾವುದೇ ರೀತಿಯ ಟೆನ್ಷನ್ ಮಾಡ್ಕೋಬೇಡಿ ಆರ್ಥಿಕವಾಗಿ ಅನ್ನುವಂಥ ಒಂದು ಭರವಸೆಯನ್ನು ಕೂಡ ಕೊಟ್ಟಿರುವಂಥದ್ದು. ಬೆಂಗಳೂರಿನಲ್ಲಿ ಪ್ರತಿದಿನವೂ ಕೂಡ ನಾವು ಸೋಷಿಯಲ್ ಮೀಡಿಯಾಗಳಲ್ಲಿ, ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ ಎಲ್ಲವೂ ಕೂಡ ರಸ್ತೆ ಗುಂಡಿಗಳಿಂದ ಆಗ್ತಾ ಇರುವಂಥ ಅನಾಹುತಗಳ ಬಗ್ಗೆ ವರದಿಯನ್ನು ನೋಡ್ತಾ ಇದ್ದೇವೆ. ನಾವು ಕೂಡ ಸ್ವತಃ ಅದನ್ನು ವರದಿಗಾರಿಕೆಯನ್ನು ಮಾಡ್ತಾ ಇದ್ದೇವೆ. ಈ ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲೂ ಕೂಡ ಗ್ರೇಟರ್ ಬೆಂಗಳೂರು ಆ ಪ್ರಾಧಿಕಾರದ ಅಧಿಕಾರಿಗಳು ಯಾವುದೇ ರೀತಿಯಾಗಿರುವಂಥ ಒಂದು ಉತ್ಸಾಹ ಅಥವಾ ನಮ್ಮ ಕೆಲಸ ಇದು, ನಮ್ಮ ಜವಾಬ್ದಾರಿ ಇದು ಅನ್ನುವಂಥ ರೀತಿಯಲ್ಲಿ ಅದನ್ನು ಮನಗಾಣದೆ ಕೇವಲವಾಗಿ ಅವರಿಗೆ ಇಷ್ಟ ಬಂದ ಹಾಗೆ ಕಾಮಗಾರಿಗಳನ್ನು ಮಾಡ್ತಾ ಇರುವಂಥದ್ದು ಇವತ್ತಿನ ಸಭೆಯಲ್ಲಿ ಸಂಪೂರ್ಣ ಏನು ಬಹಳ ಮುಖ್ಯವಾಗಿ ಪ್ರಸ್ತಾಪ ಆಗಿರುವಂಥದ್ದು. ಇದ್ರ ಬಗ್ಗೆ CM ಸಿದ್ದರಾಮಯ್ಯನವರು ಬಹಳ ಸೂಕ್ಷ್ಮವಾಗಿ ನಾನು ಗಮನಿಸ್ತಾ ಇದ್ದೀನಿ. ಯಾರೆಲ್ಲ ಮುಂದಿನ ಒಂದು ತಿಂಗಳ ಕಾಲ ರಸ್ತೆ ಗುಂಡಿಗಳನ್ನು ಮುಚ್ಚಿ ನನಗೆ ವರದಿ ಕೊಡಲ್ವೋ ಅಂಥವರನ್ನು ನಾನು ಮನೆಗೆ ಕಳಿಸ್ತೀನಿ, ಕೆಲಸಕ್ಕೆ ಅಗತ್ಯ ಇಲ್ಲ ಅನ್ನುವಂಥ ರೀತಿಯಲ್ಲಿ ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು. ಬರೋಬ್ಬರಿ 14,000ಕ್ಕಿಂತಲೂ ಹೆಚ್ಚಿನ ರಸ್ತೆ ಗುಂಡಿಗಳು ಬೆಂಗಳೂರಿನಲ್ಲಿ ಇದೆ ಅನ್ನುವಂಥದ್ದು ಇವತ್ತಿನ ಸಭೆಯಲ್ಲಿ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಅಧಿಕಾರಿಗಳು ಸರ್ಕಾರಕ್ಕೆ ಅಂದರೆ ಸಿಎಂಗೆ ಕೊಟ್ಟಿರುವಂಥ ಮಾಹಿತಿಯಲ್ಲಿ ಉಲ್ಲೇಖ ಆಗಿರುವಂಥದ್ದು. ಇಷ್ಟು ದಿನಗಳ ಕಾಲವೂ ಕೂಡ ಮಾಧ್ಯಮಗಳಿಗೆ ಒಂದು ಸುಳ್ಳು ಅಂಕಿಅಂಶಗಳನ್ನು ಪಾಲಿಕೆ ಅಧಿಕಾರಿಗಳು ಕೊಡ್ತಾ ಬಂದಿದ್ರು. ಕೇವಲ 3,000 ರಿಂದ 4,000 ರಸ್ತೆ ಗುಂಡಿಗಳಷ್ಟೇ ಬೆಂಗಳೂರಿನಲ್ಲಿ ಇದೆ ಅನ್ನುವಂಥದ್ದು. ಆದರೆ ಏಕಾಏಕಿಯಾಗಿ ಇವತ್ತಿನ ಸಭೆಯಲ್ಲಿ 14,000ಕ್ಕೂ ಅಧಿಕ ರಸ್ತೆ ಗುಂಡಿಗಳು ಇರೋದ್ರ ಬಗ್ಗೆ ಸಭೆಯಲ್ಲಿ ಸಿಎಂಗೆ ಪ್ರಸ್ತಾಪ ಮಾಡಿರುವಂಥದ್ದು. ಆದಷ್ಟು ಬೇಗ ರಸ್ತೆ ಗುಂಡಿಗಳನ್ನು ಮುಚ್ಚಿ ಆ ಕಾಮಗಾರಿಗಳನ್ನು ಮುಗಿಸಿ ಜನಸಾಮಾನ್ಯರಿಗೆ ಬೇಕಾಗಿರುವಂಥ ಒಂದು ಅನುಕೂಲ ವಾತಾವರಣ ಸೃಷ್ಟಿ ಮಾಡಬೇಕು ಅನ್ನುವಂಥದ್ದೇ ಎಲ್ಲರ ಆಶಯ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News18 Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ QR code ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.